ಮಿತ್ರರೇ ನಮಸ್ಕಾರ. ನಾನು ಇವತ್ತು hobby gardening and collection ಈ ಚಾನೆಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಅನಾನಸು ಅಂದರೆ pineapple ಇದರ ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ಇದೊಂದು ಪರಿಮಳ, ರುಚಿ ಮತ್ತು ಸಿಹಿ ಒಳಗೊಂಡ ಹಣ್ಣಾಗಿದ್ದು, ರೈತರ ಜೀವನವನ್ನು ಸಿಹಿಯಾಗಿಸಬಹುದಾದ ಒಂದು ವಾಣಿಜ್ಯ ಬೆಳೆಯಾಗಿರುತ್ತದೆ. ಈ ಹಣ್ಣಿನಲ್ಲಿ ಹೇರಳವಾದ ವಿಟಮಿನ್ ಎ, ಬಿ ಮತ್ತು ಸಿಗಳು ಒಳಗೊಂಡಿದ್ದು, ಆರೋಗ್ಯದ ದೃಷ್ಟಿಯಿಂದಲೂ ಮುಖ್ಯವಾದ ಹಣ್ಣಾಗಿರುತ್ತದೆ. ತಳಿ, ರೋಗ, ಬೆಳೆಸುವ ರೀತಿ, ಉತ್ಪನ್ನಗಳ ಬಗ್ಗೆ ತಿಳಿಸುವ ಮೊದಲು ನಿಮ್ಮಲ್ಲಿ ಒಂದು ವಿನಂತಿ ಅಂದರೆ, ಕೃಷಿ ಸಂಬಂಧಿ kannada ಚಾನಲನ್ನು ಬೆಳೆಸಲು ನಮ್ಮ ಈ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಷಯದ ಕಡೆಗೆ ಬರುವುದಾದರೆ, ಈ ಅನಾನಸು ಬೆಳೆಯನ್ನು ಕರಾವಳಿ ಕರ್ನಾಟಕದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಇತ್ತೀಚೆಗೆ ಇದನ್ನು ಮಲೆನಾಡು ಪ್ರದೇಶವಾದಂತಹ ಶಿರಸಿ, ಸಾಗರ, ಸೊರಬ ಮುಂತಾದ ಜಿಲ್ಲೆಗಳಲ್ಲಿಯೂ ಯಶಸ್ವಿಯಾಗಿ ಬೆಳೆಸಲಾಗ್ತಿದೆ. ಇದು ಎಲ್ಲ ಥರದ ಮಣ್ಣಿನಲ್ಲಿಯೂ ಉತ್ತಮವಾಗಿ ಬೆಳೆಯುತ್ತದೆ. ಇದನ್ನು ನಡುವ ಸಮಯದಲ್ಲಿ ಹಳೆ ಗೊಬ್ಬರ ಉಪಯೋಗಿಸಿದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಇದರ ನಾಟಿಯನ್ನು ಮುಖ್ಯವಾಗಿ ಮೇ ಜೂನ್ ತಿಂಗಳಲ್ಲಿ ಮಾಡಬೇಕಾಗ್ತದೆ. ಮಳೆ ನೀರಿನಲ್ಲಿ ಉತ್ತಮವಾಗಿ ಬೆಳೆಸುವುದರಿಂದ ಮುಂದಿನ ಮೇ ತಿಂಗಳಲ್ಲಿ ಕಟಾವಿಗೆ ಬರ್ತದೆ. ಇಲ್ಲಿ ಮುಖ್ಯವಾಗಿ ಯು ತಳಿ ಮತ್ತು ಕ್ವೀನ್ ತಳಿಗಳು ಮುಖ್ಯವಾಗಿರ್ತವೆ. ಕ್ಯೂ ತಳಿಯು ದೊಡ್ಡ ಗಾತ್ರದ ಅನಾನಸು ನೀಡುತ್ತದೆ. ಇದನ್ನು ಮುಖ್ಯವಾಗಿ ಡಬ್ಬಿಗಳಲ್ಲಿ ಸಂಸ್ಕರಿಸಲು ಮತ್ತು ಹೊರದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಲು ಉಪಯೋಗಿಸಲಾಗ್ತದೆ. ಕ್ವೀನ್ ತಳಿಯಲ್ಲಿ ಚಿಕ್ಕ ಗಾತ್ರದ ಹಣ್ಣುಗಳು ದೊರೆಯುತ್ತದೆ. ಇದನ್ನು ಸ್ಥಳೀಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬಹುದಾಗಿದೆ. ಈ ಬೆಳೆಯಲ್ಲಿ ಬಗಲು ಮರಿ ಅಂದರೆ ಸೈಡ್ ಸಕ್ಕರ್ಸ್ ಮತ್ತು ತುದಿ ಮರಿ ಅಂದರೆ ಕ್ರೌನ್ ತೆಗೆದು ನಾಟಿ ಮಾಡಲಾಗ್ತದೆ. ಸೈಡ್ ಸಕ್ಕರ್ಸ್ ಅಂದರೆ ಬಗಲು ಮರಿ ನೆಡುವುದರಿಂದ ಉತ್ತಮ ಗಾತ್ರದ ಉತ್ತಮವಾದ ಇಳುವರಿಯು ಕಡಿಮೆ ಸಮಯದಲ್ಲಿ ಬರುತ್ತದೆ. ಕ್ರೌನ್ ಅಂದರೆ ತುದಿ ಮರಿ ನಾಟಿ ಮಾಡುವುದರಿಂದ ಇಳುವರಿಯು ತಡವಾಗಿ ಮತ್ತು ಅಷ್ಟೇನು ಉತ್ತಮವಾಗಿ ಬರುವುದಿಲ್ಲ. ಇವುಗಳು ನಾಟಿಯನ್ನು ಎತ್ತರದ ಬೆಡ್ ತಯಾರಿಸಿ ಎರಡು ಸಾಲು ನಾಟಿ ಮಾಡಿದಲ್ಲಿ ಉತ್ತಮವಾಗಿ ಬೆಳೆದುಕೊಳ್ಳುತ್ತದೆ. ಇದು ನಮ್ಮ ಸಂಕ್ಷಿಪ್ತ ಮಾಹಿತಿಯಾಗಿದ್ದು, ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ. ಖಂಡಿತ ಮಾಹಿತಿ ಒದಗಿಸಲು ನಾವು ಪ್ರಯತ್ನ ಮಾಡ್ತೇವೆ. ಹಾಗೆ ಈ ಪ್ರಯತ್ನ ನಿಮಗೆ ಯೋಗ್ಯವೆನಿಸಿದರೆ ಲೈಕ್ ಮತ್ತು ಶೇರ್ ಮಾಡಿ.
ವಿಡಿಯೋ ಆಲಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.